ಹ್ಮ್ ನಮಸ್ಕಾರ ಗಣೇಶ್ ಅವ್ರಿಗೆ ನಮಸ್ಕಾರ ನೀವು ನಿಮ್ಮ ಊರು ಯಾವುದು ನಿಮ್ಮ ಪರಿಚಯ ಮಾಡಿಕೊಡಿ ನೀವೇನು ಕೆಲಸ ಮಾಡ್ತಾ ಇದ್ರ ವ್ಯವಸಾಯ ಮಾಡ್ತೀವಿ ರೀ ಹಾಂ ನಮ್ಮೂರು ಅರಪನಹಳ್ಳಿ ಹತ್ರ ಹಳ್ಳಿ ಗುವಿರಹಳ್ಳಿ ಅಂತ ಹೇಳಿ ಹಾಂ ಮನೆಯಲ್ಲಿ ನಿಮ್ಮ ವಯಸ್ಸು ಎಷ್ಟು ಮೂವತ್ತೈದು ಆಗಿದೆ ಮೂವತ್ತೈದು ವಯಸ್ಸು ಹ್ಞೂ ನಿಮ್ಮ ಕುಟುಂಬದಲ್ಲಿ ಯಾರ್ಯಾರು ಎಲ್ಲ ಇದ್ದಾರೆ ಅಣ್ಣ ತಂಗಿ ಇದ್ದಾರೆ ಎಲ್ಲ ಇಬ್ಬರಿಗೆ ಮದುವೆ ಆಗಿದ್ರಿ ಹಾಂ ನೀವು ಮದುವೆ ಆಗಿದ್ದೀರಾ ಇಲ್ಲ ನಮ್ದು ಆಗಿಲ್ಲ ಓಕೆ ಈ ನೀವು ದೀಕ್ಷೆ ತಗೊಂಡು ಎಷ್ಟು ದಿವಸ ಆಯಿತು ಎಂಟು ತಿಂಗ್ಳು ಆಯ್ತು ರೀ ಎಂಟು ತಿಂಗ್ಳು ಆಯಿತು ಹ್ಞೂ ಈಗ ನೀವು ದೀಕ್ಷೆ ತಗೊಂಡು ಹೋದ್ರಲ್ಲ ನೀವು ತಗೊಂಡು ಹೋದ್ಮೇಲೆ ಸಾಧನೆ ಹೇಗೆ ಪ್ರಾರಂಭ ಮಾಡಿರಿ ಪ್ರಾರಂಭದಲ್ಲಿ ಏನೆಲ್ಲ ಅನುಭವ ಆಗಕ್ಕೆ ಸ್ಟಾರ್ಟ್ ಆಯಿತು ಏನು ಅನಿಸ್ತು ಫಸ್ಟ್ ಏನು ಅನುಭವ ಆಗಲಿಲ್ರಿ ಹಾಂ ಮಾಡ್ತಾ ಹೋದಂತೆಲ್ಲ ಹಾಂ ಮೂರನೇ ಸ್ಟೆಪ್ಪಿನ ಸ್ಟೆಪ್ ಆದ್ಮೇಲೆ ಹ್ಞೂ ಮೂಲ ಅದರಲ್ಲಿ ಚಟ್ ಚಟ್ ಅಂತ ಬಿಟ್ರಿ ಅಲ್ಲಿಂದ ಮೀಟಿದ್ದು ಶೀದಾ ಹೃದಯ ಸ್ಥಾನಕ್ ಚಕ್ರ ಅನಾಥ ಚಕ್ರಕ್ ಬರ ಗಂಟ ಏನು ಅನುಭವ ಆಗಲಿಲ್ಲ ಅಲ್ಲಿಂದ ಅನುಭವ ಸ್ಟಾರ್ಟ್ ಆಯ್ತು ಯಾವ ರೀತಿ ಅನುಭವ ಸ್ಟಾರ್ಟ್ ಆಯ್ತು ಅಲ್ಲಿ ಅಲ್ಲಿ ಹಿಂಗ್ಗಡೆ ಇಂದ ಬಂದಿದ್ದು ಸೀದಾ ಅನಾಥ ಚಕ್ರಕ್ಕೆ ಬಂದು ಬಂತು ಅಲ್ಲಿಂದ ಹೃದಯದಿಂದ ಅನಾಥ ಚಕ್ರಕ್ಕೆ ಬಂತು ಹೃದಯನೇ ಅನಾಥ ಚಕ್ರ ಅಲ್ಲಿಂದ ಇಲ್ಲಿಂದ ಆಗ್ನೇಯ ಚಕ್ರಕ್ಕೆ ಬಂತು ವಿಶುದ್ಧ ಇದು ಹಾಂ ಹೃದಯದಲ್ಲೇ ಸ್ವಲ್ಪ ಫೀಲಿಂಗ್ ಆಯ್ತ್ರಿ ಯಾವ ತರ ಆಯ್ತು ಅಲ್ಲಿ ಸ್ವಲ್ಪ ಆನಂದ ಆಯ್ತು ಹ್ಞೂ ಅದು ಮೇಲೆ ಹೋಗೋದು ಕಾಣ್ತೇವೆ ನಿಮಗೆ ಇಲ್ಲಿಂದ ಇಲ್ಲಿಂದಲೇ ನಿಮಗೆ ಕಂಡಿರೋದು ಮೇಲೆ ಹೋಗೋದ್ರಿಂದ ಸೀದಾ ಆಗ್ನೇಯ ಚಕ್ರದಿಂದ ಇಲ್ಲಿ ಕೆಳಗಡೆ ಏನು ಕಾಣಲಿಲ್ಲ ರೀ ಹಾಂ ಮೇಲೆ ಹೋಗಿದ್ದು ಕಾಣ್ತೇವೆ ಮೇಲೆ ಹೋಗಿದ್ದು ಕಾಣ್ತೇವೆ ಹಾಂ

ಹ್ಮ್ ಆಮೇಲೆ ಚಕ್ರಕ್ ಬಂದ್ಮೇಲೆ ಆನಂದ ಪ್ರಕಟ ಆಯ್ತು ಹ್ಮ್ ಆಮೇಲೆ ಅಲ್ಲಿಂದ ಸೀದಾ ಗುತ್ಗೆ ವಿಶುದ್ಧಕ್ಕ ವಿಶುದ್ದಕ್ಕ ಬಂತು ವಿಶುದ್ದಕ್ ಬಂದಾದ್ಮೇಲೆ ಸೀದಾ ಇಲ್ಲಿ ಇಲ್ಲಿ ಮೀಟಿದಿರಿ ಅಲ್ಲಿ ಮಿಡ್ತಾ ಇದೆಯಾ ಹಾ ಯಾವ ತರ ಮಿಡ್ತಾ ಇದೆ ಅಲ್ಲಿ ಒಂದು ನಿಮಿಷ ಮೀಟಿತ್ರಿ ಅಷ್ಟೇ ಇಲ್ಲಿ ಹ್ಮ್ ಮೀಟಿದ್ರೆ ಅಲ್ಲಿಗೆ ಸ್ಟಾಪ್ ಆಗಿ ಎಲ್ಲ ಕ್ಲೋಸ್ ಆಗಿತ್ತು ಅಲ್ಲಿ ಅಲ್ಲಿಗೆ ಸ್ಟಾಪ್ ಆಗಿದೆ ನಮ್ ಅಲ್ಲಿ ಸ್ಟಾಪ್ ಆಗಿದೆ ಈಗ ನೀವು ಮಾಡ್ತಾ ಇದ್ರಿ ಸ್ವಜ್ಞಾನ ಮಾಡ್ತಾ ಇದ್ರಿ ಬಿಟ್ಟಿಲ್ಲ ಅಂದ್ರೆ ಪ್ರಾಣಾಯಾಮ ಕಡಿಮೆ ಮಾಡಿದ್ವಿ ರೀ ಒಂದು ಹತ್ ಸರ್ತಿ ಅಷ್ಟೇ ಮಾಡ್ತಾ ಇರೋದು ಐದ್ನೇ ಸ್ಟಾಪ್ ಇಪ್ಪತ್ನಾಲ್ಕು ಸಲ ಮಾಡಬೇಕು ಹೌದ್ರಾ ಹ್ಮ್ ಅಂದ್ರೆ ಎಷ್ಟು ದಿವಸ ಹತ್ತು ಸಲ ಮಾಡಿದೀನಿ ನೀನಾ ಈಗ ಒಂದು ಹದಿನೈದು ದಿವಸ ಆಯ್ತು ಅಷ್ಟೇ ಮೊದಲು ಮೊದ್ಲು ಇಪ್ಪತ್ನಾಲ್ಕು ಸಲ ಮಾಡ್ತಾ ಮಾಡ್ತಾ ಇದ್ದೀವಿ ಹೌದಾ ನೀವು ಇಲ್ಲಿ ಕಂಠಸ್ಥಾನ ಬರೋವರೆಗೆ ಪ್ರಾಣಾಯಾಮ ಸ್ಟಾಪ್ ಮಾಡಂತ ಹೇಳಿದ್ರಲ್ರಿ ವಿಡಿಯೋದಲ್ಲಿ ಅದಕ್ಕೆ ನಾವು ಇಲ್ಲ ನನ್ನ ಹತ್ರ ಬರ್ಬೇಕು ನಾನು ಕೇಳಿ ಸ್ಟಾಪ್ ಮಾಡ್ಬೇಕು ನೀವು ಇದನ್ನೇ ಸ್ಟಾಪ್ ಕಂಟಿನ್ಯೂ ಮಾಡ್ತೀನಿ ಸ್ವಲ್ಪ ದಿವಸ ಕಂಟಿನ್ಯೂ ಮಾಡಬೇಕು ನಿಮಗೆ ಪಾರಾಯಣ ದೇವಿ ಪಾರಾಯಣ ಜ್ಞಾನ ಸಿಂಧು ಕೊಟ್ಟಿದ್ದೆ ಇವು ಯಾವ ರೀತಿ ನಿಮ್ಗೆ ಉಪಯೋಗ ಆಯ್ತು ಚೆನ್ನಾಗಾಯ್ ರೀ ಎಲ್ಲಾ ದೇವ್ರ ಬಗ್ಗೆ ಬಗ್ಗೆ ನೀವು ಏನ್ ಜ್ಞಾನ ಸಿಂಧುವಿನಲ್ಲಿ ದೇವಿ ಪಾರಾಯಣದ ದೇವಿ ಪಾರಾಯಣದಲ್ಲಿ ಏನ್ ತಿಳ್ಕೊಂಡ್ರಿ ದೇಹದ ಎಲ್ಲಾ ಇರುತ್ತೆ ನಮ್ಮ ದೇಹದ ಬಗ್ಗೆ ಹರಿಶ್ರ ಕಾಮ ಕ್ರೋಧ ಮದ ಮತ್ಸರ ಲೋಭ ಇವನ್ನೆಲ್ಲ ಹೇಗೆ ಹತೋಟಿ ತರಬೇಕು ಅದ್ರಲ್ಲಿ ಎಲ್ಲಾ ದೇವಿ ಪಾರಾಯಣದಲ್ಲಿ ಹೇಳಿದ್ರಿ ಮತ್ತೆ ದೇವ್ರ ಬ ದೇ ದೇವ್ರು ಹಿಂದೆಲ್ಲ ಹೇಗೆ ಮಾಡಿದರು ಹ್ಞೂ ಅವ್ರದ್ದೆಲ್ಲ ವಿವರಣೆ ಎಲ್ಲ ಚೆನ್ನಾಗಿದೆ ಅರ್ಥ ಆಗ್ತಾ ಇದೆ ಈಗ ನಿನಗೆ ಆಗ್ತಾಯಿದೆ ರೀ ಅರ್ಥ ಆಗ್ತಾ ಇದೆ ಅರ್ಥ ಆಗ್ತಾ ಇದೆ ಮತ್ತೆ ಮತ್ತು ಜ್ಞಾನ ಸಿಂಧು ಗುರು ಹೆಂಗೆ ಶಿಕ್ಷೆ ಹೆಂಗಿರಬೇಕು ಹ್ಞೂ ಮತ್ತು ಈಶ್ವರ ಬಗ್ಗೆ ಹ್ಞೂ ಎಲ್ಲ ಚೆನ್ನಾಗಿ ಅರ್ಥ ಆಗ್ತಾಯಿದೆ ಜ್ಞಾನ ಅರ್ಥ ಆಗ್ತಾಯಿದೆ ಅರ್ಥ ಆಗ್ತಾಯಿದ್ದೆ ಎರಡು ಎರಡನೇ ಸರ್ತಿಯಲ್ಲಿ ಓದ್ತಾ ಇದ್ದೀನಿ ರೀ ಹ್ಞೂ ಅದು ಎರಡೂ ಒಂದು ಅಂತ ಇಲ್ಲ

ಬೆಳಿಗ್ಗೆ ಅಷ್ಟೇ ರೀ ನಾನು ಧ್ಯಾನ ಮಾಡೋದು ಸಾಯಂಕಾಲ ಮಾಡಲ್ಲ ಯಾಕೆ ಮಾಡೋದಿಲ್ಲ ಸಾಯಂಕಾಲ ಸ್ವಲ್ಪ ಗಲಾಟೆ ಇರುತ್ತಲ್ರಿ ರೀ ಎಲ್ಲೆನ ಪ್ರಶಾಂತ ಸ್ಥಳಕ್ಕೆ ಹೋಗಿ ಕುಂದಿರಬೇಕು ಹ್ಮ್ ಹ್ಮ್ ಬೆಳಿಗ್ಗೆ ಎಲ್ಲ ಪ್ರೆಸ್ ಇರುತ್ತಲ್ಲ ಬೆಳಿಗ್ಗೆನೆ ಮಾಡ್ತೀನಿ ಬೆಳಗ್ಗೆ ಅಲ್ಲ ಬೆಳಗ್ಗೆ ಪ್ರಾಣಾಯಾಮ ದೇವಿ ಪಾರಾಯಣ ಸಂಜೆ ಧ್ಯಾನ ನಾನು ಹೇಳಿದ್ದ ಈಗ ಈಗ ಆ ಸ್ಟೆಪ್ ಮುಗಿದಿದೆ ನಿಂದು ಬೆಳಗ್ಗೆನೂ ಧ್ಯಾನ ಮಾಡ್ಬೋದು ನೀನು ಮಾಡ್ಬೋದು ಬೇರೆಯವರಲ್ಲ ನೀನು ಬೆಳಗ್ಗೆ ಧ್ಯಾನ ಮಾಡ್ಬೋದು ಆಮೇಲೆ ಸಂಜೆನೂ ಧ್ಯಾನ ಮಾಡಬೇಕು ಗಲಾಟೆ ಇದೆ ಅಂತಂದು ಗಲಾಟಿಗೆ ಅದು ಪಾಡಿಗೆ ಅದು ಇರುತ್ತೆ ಗಲಾಟೆ ನಾವು ಆ ಕಡೆಗೆ ಕೊಡೋದಲ್ಲ ನಮ್ಮ ಒಳಗಡೆ ಅಂತರ್ಮುಖವಾಗಬೇಕು ಒಳಗಡೆ ಈ ಶನ್ ಬಗಲಾಗಿ ಏನು ಗಲಾಟೆ ಇದ್ದರೂ ಕೂಡ ನಮ್ಗೆ ಯಾವುದೋ ಅದ್ರ ಇದನ್ನೇ ಗಮನನೇ ಬರಬಾರ್ದು ನಮ್ಮ ಪಾಡಿಗೆ ನಾವು ಸಾಧನೆಯಲ್ಲಿ ಮುಂದುವರಿಬೇಕು ಕಂಟಿನ್ಯೂ ಮಾಡ್ತೇನೆ ನೀನು ಬರೀ ಧ್ಯಾನ ಇಪ್ಪತ್ತು ನಿಮಿಷ ಮಾತ್ರನೇ ಮಾಡಿರೋದು ಗಂಟೆಗಟ್ಲೇ ಮುಂದುವರಿಬೇಕು ಅರ್ಧ ಗಂಟೆ ಅದನ್ನು ಜಾಸ್ತಿ ಮಾಡ್ಕೊಂತ ಹೋಗ್ಬೇಕು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಂದು ಗಂಟೆ ಒಂದೂವರೆ ಗಂಟೆ ಎರಡು ಗಂಟೆ ಹಿಂಗೆ ಧ್ಯಾನದಲ್ಲಿ ಹೆಚ್ಚು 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 ಹೋಗ್ಬೇಕು ಅಲ್ಲ ನೀನು ಹೋಗಬೇಕಾಗಿತ್ತು ಇಷ್ಟೊತ್ತಿಗೆ ಇನ್ನೂ ನಿನಗೆ ಹೆಚ್ಚಿನ ಆನಂದ ಫೀಲ್ ಆಗ್ತಾಯಿತ್ತು ಆಂ ಇನ್ನೂ ಧ್ಯಾನದಲ್ಲಿ ನಿಜವಾದ ಆನಂದ ಫೀಲ್ ಆಗುತ್ತೆ ನೀನು ಪ್ರಾಣಾಯಾಮ ಮಾಡುವಾಗ ಕೂಡ ಆನಂದ ಅನಿಸುತ್ತೆ ಅನಿಸುತ್ತ್ರಿ ಇವಾಗಲೂ ಹಂಗೆ ಅನಿಸ್ತು ರೀ ಅದು ಕಮ್ಮಿನೇ ಆಗ್ತಾ ಇಲ್ಲ ಹ್ಞೂ ಆನಂದ ಕಮ್ಮಿ ಆಗ್ತಾಯಿಲ್ಲ ಆಗ್ತಾ ಇಲ್ಲ ಈಗ ನಿನಗೆ ಪ್ರಾಪಂಚಿಕವಾಗಿ ತಿನ್ನಬೇಕು ಉಣಬೇಕು ಏನು ಬೇಡ ಅನಿಸ್ತಾಯಿದೆ ಏನು ಬೇಡ ಅನಿಸ್ತಾ ಇದೆ ಹಾಂ ಸುಮ್ಮನೆ ನಿನ್ನ ಪಾಡಿ ನೀನು ಆನಂದವಾಗಿ ಆನಂದಲ್ಲೇ ಇರಬೇಕು ಅನಿಸ್ತು ಫೀಲ್ ಆಗ್ಬೇಕು ಅನಿಸುತ್ತೆ ಯಾವುದ ಕಡೆಗೆ ತಿನ್ನೋದು ಉಣ್ಣದ ಕಡೆ ಏನು ಲಕ್ಷ್ಯ ಇಲ್ಲ ಇಲ್ಲ ಅಷ್ಟೊಂದಿಲ್ಲ ಕಮ್ಮಿ ಆಗಿಬಿಡಿ ಫುಲ್ ಕಮ್ಮಿ ಆಗಿಬಿಡಿ ಹ್ಞೂ ಈಗ ನೀನು ಈ ಯೋಗ ಸಾಧನೆ ಮಾಡೋದಕ್ಕೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಸಪೋರ್ಟ್ ಮಾಡಿದ್ರು ಮಾಡಿದ್ರಿ ಏನು ತೊಂದರೆ ಕೊಡ್ಲಿಲ್ಲ ಯಾರು ಮಾಡಿ ಅಂತ ಏನು ಒಳ್ಳೆದಾಗುತ್ತೆ ಹೊಲದಲ್ಲಿ ಕೆಲಸ ಅಲ್ಲ ಅದರಿಂದ ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇ ಹ್ಮ್ ಧ್ಯಾನದಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ ಎಲ್ಲ ಕರೆಕ್ಟ್ ಆಗಿದೆ ಪ್ರಾಣಾಯಾಮ ಎಲ್ಲ ನೀನು ಟೈಮ್ ಸಿಕ್ಕಾಗೆಲ್ಲ ಧ್ಯಾನ ಇನ್ನು ಹ್ಮ್ ಆಯ್ತು ರೀ ಕಂಟಿನ್ಯೂ ಮಾಡಿ ನೀನು ಹೊಲದಲ್ಲಿ ಕೆಲಸ ಇಲ್ಲ ಅಂದ್ರೆ ಕುತ್ಕೊಂಡು ಒಂದೇ ಕಡೆ ಅದು ಆರು ತಿಂಗಳ ಮಾತ್ರ ಆಮೇಲೆ ನೀನು ಎಲ್ಲೆಲ್ಲಿ ಟೈಮ್ ಸಿಗುತ್ತೆ ಒಂದು ಒಳ್ಳೆ ಜಾಗ ನೋಡ್ಕೊಂಡು ಅಂತರ್ಮುಖ ಆಗೋದನ್ನ ಅಭ್ಯಾಸ ಮಾಡಬೇಕು ಈಗ ಇಂದ್ರಿಯಗಳು ನಿನ್ನ ಸೀಮಿತಕ್ಕೆ ಬಂದಿದಾವೆ ಹ ಮನಸ್ಸು ನಿನ್ನ ಹತೋಟಿಯಲ್ಲಿ ಬಂದಿದೆ ಹಾ ಮನಸ್ಸಿಗೆ ಎಲ್ಲಿ ಓಡಾಡ್ತಾ ಇಲ್ಲ ಜಾಸ್ತಿ ಹೋಗ್ತಾ ಇಲ್ಲ ನಿನ್ನ ಕಂಟ್ರೋಲ್ನಲ್ಲಿ ಹೌದೌದು ನಿನ್ನ ನಿಗ್ರಹದಲ್ಲೇ ಇದೆ ಮನಸ್ಸು ಬಂದಿದ್ದು ಹ್ಮ್ ಮೊದಲು ಹೆಂಗಿತ್ತು ನನ್ನ ಹತ್ರ ಬರಕ್ತು ಚಂಚಲಿವಿ ಯೋಚನೆಗಳು ಬಾಳ ಬರ್ತಾ ಇದ್ದೀವಿ ಹ ಈಗೆಲ್ಲ ಫುಲ್ ಡೌನ್ ಆಗ್ತಾ ಡೌನ್ ಆಗ್ತಾ ಕಮ್ಮಿ ಆಗ್ತಾ ಬಂದಿದೆ ಕೊಟ್ಟಿದ್ರಲ್ಲ ನೀವು ಅದರಿಂದ ಅಂತವ ಅಂತವ ಕಮ್ಮಿ ಆಗಿ ಜೀರಾ ಲಾಸ್ಟಿಗೆ ಜೀರೋ ಮಟ್ಟಕ್ಕೆ ಬಂದ್ಬಿಟ್ಟು ಜೀರೋ ಮಟ್ಟಕ್ಕೆ ಬಂದಿದೆ ಹ್ಮ್ ಈಗ ಪ್ರಪಂಚ ನೋಡ್ತಾ ಇದ್ರೆ ನಿನ್ಗೆ ಏನ್ ಅನ್ಸುತ್ತೆ ಈಗ ಏನ್ ಅನಿಸ್ತದೆ ಆಗ ಜಗತ್ ನೋಡೋ ರೀತಿ ಒಂದೇ ಅನಿಸ್ತೀರಿ ಎಲ್ಲ ಒಳಗಿರೋದು ಅದೇ ಪರಮಾತ್ಮ ಅಲ್ವಾ ಎಲ್ಲರೂ ಒಂದೇ ಅನಿಸ್ತೈತಿ ಎಲ್ಲರಲ್ಲಿ ಅವನೇ ಕಾಣ್ತಾ ಇದ್ದಾನೆ ಎಲ್ಲರೊಳಗು ಪರಮಾತ್ಮನೇ ಅನಿಸ್ತದೆ ಅವನೇ ಕಾಣ್ತಾ ಇದ್ದಾನೆ ಹ್ಮ್ ಈಗ ನಮ್ ಸಾಧಕರು ಇದಾರಲ್ಲ ಅನೇಕ ಜನ ದೀಕ್ಷೆ ತೊಗೊಂಡಿರ್ತಾರೆ ಅರ್ಧ ಸಾಧನೆ ಮಾಡಿಡ್ತಾರೆ ಆಂ ಏನೋ ಆರಂಭ ಶುರುವಾಗಿ ಹಿಂಗೆ ಮಾಡಿಬಿಡ್ತೀನಿ ಅಂತ ಬರ್ತಾರೆ ಸ್ವಲ್ಪ ತೊಂದರೆ ಆಗಿಬಿಡುತ್ತೆ ಮಾಡೋಕ್ಕಾಗೋದಿಲ್ಲ ಕಷ್ಟ ಆಗಿಬಿಡುತ್ತೆ ಅರ್ಧಕ್ಕೆ ನಿಲ್ಲಿಸಿಬಿಡ್ತಾರೆ ಅವರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ನೀವು ಮಾಡ್ಬೇಕ್ರಿ ಬಿಡಬಾರ್ದು ಯಾವ್ದನ್ನ ಬಿಡಬಾರ್ದು ಬಿಟ್ರೆ ನಮ್ಗೆ ಲಾಸ್ ಅಲ್ವಾ ನಾವು ಮುಂದೆ ಮುಕ್ತಿ ಹೋಗಾರದಿವಲ್ರಿ ಮುಕ್ತಿ ಸಿಗ್ಬೇಕಂದ್ರೆ ದೇವ್ರ ಅನುಗ್ರಹ ಪಡಿಬೇಕಂದ್ರೆ ಮಾಡ್ಲೇಬೇಕು ಯಾವ್ದೇ ಕಾರಣಕ್ಕೂ ನಿಲ್ಸ್ಬಾರ್ದು ಅದಕ್ ಮಾತ್ರ ನಿಲ್ಸಬಾರ್ದು ಲಾಸ್ ಆಗ ನಮ್ಗೆ ರೀ ಕಂಟಿನ್ಯೂ ಮಾಡ್ತಾನೆ ಇರ್ಬೇಕು ಹಂಗಾದ್ರೆ ಮಾತ್ರ ಅನುಭವ ಆಗ್ತಾವ್ ನಾವ್ ಅನಾರ ಯಾರು ಒಳಗ ಗೊತ್ತಾಗತ್ರಿ ಏನಿದೆ ಅನ್ನೋದು ನಮ್ಗೆ ಅರಿವಾಗುತ್ತೆ ಮಾಡ್ಬೇಕು ನಿಲ್ಸ್ಬಾರ್ದ್ರಿ ಯಾವ್ದೇ ಕಾರಣಕ್ಕೂ ಯಾರು ನಿಲ್ಸಬಾರ್ದು ಚಲೋ ಬೇಕು ಚಲೋ ಬೇಕು ಚಲೋ ಇದ್ದೀ ಚಲೂ ಮಾಡ್ಲೇಬೇಕು ಯಾವ್ದೇ ಕಾರಣಕ್ ನಿಲ್ಸ್ಬಾರೀ ನಿಲ್ಸಿದ್ರೆ ಲಾಸ್ಟ್ ನಮ್ಗೆ ಮುಂದೆ ದೇವ್ರ್ ನೋಡಕ್ ಆಗಲ್ಲ ಹೋಗಕ್ಕಾಗಲ್ಲ ಮತ್ತೆ ಮರಳಿ ಹುಟ್ಟಿ ಹುಟ್ಟಿ ಮತ್ತೆ ಇಲ್ಲಿಗೆ ಬರ್ಬೇಕಾಗತ್ರಿ ಮತ್ತೆ ಕಷ್ಟ ಅನುಭವ ತಾಯಿ ಗರ್ಭದಲ್ಲಿ ಕಷ್ಟ ಅನ್ಬಸ್ಬೇಕು ಮತ್ತೆ ಮತ್ತೆ ಮನುಷ್ಯ ಜನ್ಮ ಸಿಗುತ್ತೆ ಇಲ್ಲವ್ರಿ ಗೊತ್ತಿಲ್ಲಲ್ಲ ಇದು ಹ್ಮ್ ಮುಂದೆ ಇದೇ ಲಾಸ್ಟ್ ಇರ್ಬೋದು ಅಥವಾ ಇಲ್ಲ ಇಲ್ದೇನೆ ಇರ್ಬೋದು ಮತ್ತೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯಿಂದ ಮತ್ತೆ ರಿಟರ್ನ್ ನೋಡ್ಕೊಂಬ್ರೆ ಏನಾಗುತ್ತೆ ಗೊತ್ತಿಲ್ಲ ಪ್ರಪಂಚ ಇರುತ್ತೆ ಅಲ್ವಾ ನಾವು ಮನುಷ್ಯರಾಗಿ ಗುಡ್ತೀವೋ ಇಲ್ಲ ಎಲ್ಲಿ ಪ್ರಾಣಿಯಾಗಿ ಗುಡ್ತೀವೋ ಏನೋ ಮೃಗ ಪಕ್ಷಿ ಏನಾಗ್ತೀವೋ ಗೊತ್ತಿಲ್ಲ ಹಂಗಾಗಿ ಮಾಡ್ಬೇಕ್ರಿ ಯಾವ್ದೇ ಕಾರಣ ನಿಲ್ಸಬಾರ್ದು ಯಾರು ಲಾಸ್ ನಮ್ಗೆ ರೀ ಮತ್ತೆ ಜನನ ಮರಣ ಚಕ್ರದಿಂದ ಬಿಡುಗಡೆ ಆಗ್ಬೋದಲ್ಲ ಮುಂದೆ ನಮ್ಗೆ ದಾರಿ ಸಿಗುತ್ತೆ ಈ ಗುರು ಅನುಗ್ರಹದಿಂದ ಎಲ್ಲವೂ ಒಳ್ಳೇದಾಗ್ತೈತಲ್ರಿ ಈಗ ಗುರು ಇಲ್ದಾನೆ ಏನು ಮಾಡಕ್ ಆಗಲ್ಲರಿ ಗುರು ಬೇಕೇ ಬೇಕಲ್ಲ ಮಾರ್ಗದರ್ಶನ ಮಾರ್ಗದರ್ಶನ ಬೇಕೇ ಬೇಕಲ್ಲ ಸಾಧನೆ ಮಾಡೋರು ನೀವು ಸಾಧನೆ ಮಾಡೋರು ನೀವು ಗುರು ಆಶೀರ್ವಾದ ಇಲ್ದಾನೆ ಏನು ಮಾಡಕ್ ಆಗ ನಾವು ಮಾರ್ಗದರ್ಶನ ಕೊಡ್ತೀವಿ ಅಷ್ಟೇ ನಮ್ಮದು ಮಾರ್ಗದರ್ಶನ ಸಾಧನೆ ಮಾಡೋರು ನೀವು ಅದರ ಪ್ರತಿಫಲ ಉಣ್ಣೋರು ನೀವು ಹೌದಾ ನಾವು ಮಾರ್ಗದರ್ಶನ ಕೊಡ್ತೀವಿ ನಮ್ಗ್ ಬರೋದು ಏನಿಲ್ಲ ಹೋಗೋದು ಗುರುಗಳು ಸಿಗ್ಬೇಕಲ್ರಿ ನಿಮ್ಮಂತ ಒಳ್ಳೆಯ ಗುರುಗಳು ಎಲ್ಲಿ ಸಿಗ್ತಾರೆ ಜಗತ್ನಾಗ ಅಲ್ಲ ನನಗೆ ಸಿಕ್ಕಿಲ್ಲ ಇದುವರೆಗೆ ನಾವು ಈಗ ಆಧ್ಯಾತ್ಮಿಕ ಬಂದು ಈಗ ಒಂದು ಹತ್ತು ವರ್ಷ ಆಯ್ತ್ರಿ ನಾವು ಟ್ರೈನ್ ಮಾಡ್ತಾನೇ ಇದ್ ಹುಡುಕ್ತಾನ ಇದೀವಿ ಯಾರು ಸಿಗ್ಲಿಲ್ಲ ರೀ ಮನೆಗ್ ನೀವು ಸಿಕ್ಕಿದ್ರಿ ಯೂಟ್ಯೂಬ್ ಚಾನೆಲ್ ನೋಡಿ ಬಿಟ್ಟು ಅವಾಗ ಕನ್ಫರ್ಮ್ ಆಯ್ತ್ರಿ ನೀವೇ ಚೆನ್ನಾಗಿ ಒಳ್ಳೆ ಗುರುಗಳು ಅನಸ್ತ ನಮ್ಗೆ ಈಗ ಈಗ ಯಾರು ಉದ್ಧಾರ ಆದ್ರೆ ನಮಗ ಬರೋದೇನಿಲ್ಲ ಹಾಳಾಗಿ ಹೋದ್ರೆ ನಮ್ದು ಹೋಗೋದೇನಿಲ್ಲ ಏನಪ್ಪಾ ನಾವು ಉದ್ಧಾರ ಆಗ್ಬೇಕಲ್ರಿ ನಾವು ಆಗ್ಬೇಕ ನಮ್ಮ ಸುತ್ತಮುತ್ತ ಇರೋರೆಲ್ಲ

ಆಧ್ಯಾತ್ಮಿಕತೆ ಅನ್ನೋದ್ರಲ್ಲಿ ಗುರು ಮುಖ್ಯ ಮೇನ್ ಪಾಯಿಂಟ್ ಅದೇ ರೀ ಅದು ಬಿಟ್ರಿ ಮತ್ತೆ ದಾರಿ ಯಾವ್ದು ಓಪನ್ ಆಗೋದೇ ಅಲ್ಲರಿ ನಾವಾಗೆ ನಾವು ಮಾಡಕ್ ಹೋದ್ರ ಎಲ್ಲ ಜೀರೋ ಅಲ್ರಿ ಎಷ್ಟು ಮಾಡಿದ್ರು ಜೀರೋನ ನಾವು ನೀವು ಈಗ ದೇವಿ ಪಾರಾಯಣ ಎಲ್ಲ ಕೊಟ್ಟಿದ್ರಿ ಅಲ್ರಿ ಸಿಂಧು ನಾವಟ್ಲೆ ನಾವ ಮಡ್ಕೆ ನಾವಂಡೆ ಓದಕ್ ಹೋದ್ರ ಎಷ್ಟ್ ಜನ್ಮ ತಗಂತ ಹೇಳಬಹುದು ಆಗದೇ ಅಲ್ಲ ಅದು ಈಗ ಗುರು ಮುಖಾಂತರ ಓದ್ಬಂದ್ರ ಎಲ್ಲಾದ್ರು ಸಿಗುತ್ತಲ್ರಿ ಪ್ರಯತ್ನ ಬೇಕು ಪ್ರಯತ್ನ ಬೇಕು ಮತ್ತೇನು ಹೇಳಕ್ಕೆ ಪಡ್ತೀರಾ ಸಾಧಕರಿಗೆ ಸಾಧಕರು ಬಿಡಬಾರ್ದ್ರಿ ಯಾವ್ದೇ ಕಾರಣಕ್ಕೂ ನಿಲ್ಸಬಾರ್ದು ಬರ್ಬೇಕು ದೀಕ್ಷೆ ತಗೋಬೇಕ್ರಿ ಇಲ್ಲಿ ಗುರುಗಳ ಆಶೀರ್ವಾದ ಪಡ್ಕೊಂಡು ಸಾಧನೆ ಮಾಡೇಬೇಕ್ರಿ ಗುರುಗಳ ಯಾವ್ದೇ ಕಾರಣಕ್ಕೂ ಯಾರು ಹಿಂದೆ ಹಾಕಲೇಬಾರ್ದ್ರಿ ಇದು ಮುಂದೆಲ್ಲ ಒಳ್ಳೇದಾಗತ್ರಿ ಎಲ್ಲ ಈಗ ಹಿಂದೆ ಲಾಸ್ ಮಾಡ್ಕೊಂಡ್ರೆ ಅವ್ರಿಗೆ ಲಾಸ್ ಆಗುತ್ತಲ್ಲ ನನಗೇನು ಈಗ ಲಾಭ ಮಾಡ್ಕಂಡ್ರಿ ಅವ್ರಿಗೆ ಲಾಭ ಆಗ ಹೌದ್ರಿ ಈಗ ಕಲಿಯುಗ ಅಂತದ್ ಬಂದತ್ತಲ್ರಿ ಈಗ ಇದು ಎಲ್ಲಾ ಹಣ ಮಾಡೋದು ದುಡ್ಡು ಮಾಡೋದು ಭಕ್ತಿ ಯಾರಲ್ಲಿ ಇಲ್ಲ ರೀ ಇವಾಗ ಎಲ್ಲಾ ಕಡಿಮೆ ಆಗ್ಬಿಟ್ಟತ್ರಿ ಎಲ್ಲಾ ಎಲ್ಲಾ ಸೈಡ್ ಅಂತ ಹಳ್ಳಿಗಳ ನೋಡ್ತೀವಲ್ರಿ ಎಲ್ಲಾರು ಬರೀ ಅವ್ರ ಜೀವನ ಅವ್ರ ಕೆಲ್ಸ ಅವ್ರ ಬರ್ದಾಟ ಊಟ ಮಾಡೋದು ಬರೀ ಇದ್ ಮಾಡೋದ್ರಿ ಕಥೆ ಏನಲ್ರಿ ಅದು ಹಬ್ಬ ಹರಿದ್ರ ಬರ್ತಲ್ರಿ ಅವಾಗ ರೀ ಬರೇ ಬರೇ ಬೇಟ ಕಳಿಯೋದು ದೇವ್ರ ಹತ್ರ ಹೋಗೋದು ಊಟ ಮಾಡೋದು ಅದು ಇಷ್ಟಕ್ ಮಾತ್ರ ಆಧ್ಯಾತ್ಮಿಕತೆ ಸೀಮಿತ ಆಗಿದ್ರಿ ಇಲ್ಲಿ ಯಾವ್ದಕ್ಕೂ ಆಧ್ಯಾತ್ಮಿಕ ಇಲ್ಲ ಅಲ್ಲರಿ ಈಗ ಅಧ್ಯಾತ್ಮ ಅಂಬೋದು ಪರಿವರ್ತನೆ ಆಂತರಿಕ ಪರಿವರ್ತನೆ ಹೌದ್ರಿ ಹೊರಗಡೆ ಬ್ಯಾಟಿ ಕಡಿಯೋದ್ರಿಂದ ಹೊರಗಡೆ ಆಡಂಬರ ಜಾತ್ರೆ ಆಗತ್ರಿ ಕೇಳಿರ್ಬೇಕು ನೀವು ಅಲ್ವಾ ಗುಳ್ಳಕಮ್ಮ ಜಾತ್ರೆ ಅಂತ ಆಗತ್ತಲ್ರಿ ಅಂತ ದೊಡ್ಡ ದೊಡ್ಡ ಜಾತ್ರೆ ದುರ್ಗ ದಾವಣಗೆರೆ ದುರ್ಗಮ್ಮ ಜಾತ್ರೆ ಗೊತ್ತಲ್ರಿ ಅಲ್ಲೆಲ್ಲ ಎಷ್ಟು ಬ್ಯಾಟಿ ಕಡಿತಾರೀ ಪ್ರಾಣಿ ಬಲಿ ಮಾಡೋದ್ರಿಂದ ಏನು ಲಾಭ ಇಲ್ರಿ ಅದು ನಿಷೇಧ ಆಗ್ಬೇಕ್ರಿ ಈಗ ಸಂವಿಧಾನ ನೀವ್ ಹಾಕಿದ್ರಲ್ರಿ ವಿಡಿಯೋ ಸಂವಿಧಾನ ಚೇಂಜ್ ಮಾಡ್ತಾ ಇದ್ರಲ್ಲ ಆಗ್ಬಿಟ್ರೆ ಒಳ್ಳೇದ್ ನೋಡ್ರಿ ಸುಮ್ನ ಎಲ್ಲರಿಗೂ ಒಳ್ಳದಾಗತ್ರಿ ಈಗ ನಿನ್ನಂತೇ ನಿನ್ನಂಗ ಎಲ್ಲರಿಗೂ ಆ ಭಾವನೆ ಬರ್ಬೇಕು ಹೌದು ಇದು ಬದಲಾವಣೆ ಆಗ್ಬೇಕು ಈ ರೂಟಿ ಬರ್ಬೇಕಲ್ರಿ ಈ ರೂಟಿ ಬಂದ್ರೆ ಎಲ್ಲರೂ ಆ ಅವ್ರು ಒಳಗಿರ ಪಾಪ ಬಿಡ್ತಾನಲ್ರಿ ಅದು ಅವ್ರ ಪಾಪ ಕರ್ಮ ಬಿಡೋದಿಲ್ಲ ಅವ್ರು ಬರೋದಿಲ್ಲ ಹ್ಮ್ ಗುರುಕುಲ ಬರ್ಬೇಕ್ರಿ ಗಟ್ಟಿ ಮನಸ್ ಮಾಡಿ ಬರ್ಬೇಕು ಅವ್ರ ಇಲ್ಲಿಗೆ ಹ್ಮ್ ಮತ್ತೆ ಗುರುಕುಲ ಸಿಸ್ಟಮ್ ಬರಬೇಕು ಹೌದಾ ಅವಿಭಕ್ತ ಕುಟುಂಬ ಜಾಸ್ತಿ ಆಗ್ಬೇಕು ಎಲ್ಲ ಹಿಂದೂ ಧರ್ಮ ಇಲ್ಲ ಇಲ್ಲ ರೀ ಹ್ಮ್ ಕಮ್ಮಿ ಆಗ್ಬಿಟ್ಟಿದ್ರಿ ಎಲ್ಲಾ ಹಿಂದೂಗಳ ಸಂಖ್ಯೆ ಹ್ಮ್ ಹಿಂದೂಗಳ ಸಂಖ್ಯೆ ಕಮ್ಮಿ ಆಗಿದೆ ಈಗ ಹ್ಮ್ ಆದ್ರೆ ನಾ ಎಲ್ಲಾ

ರವಿಕುಮಾರ್ ಅಂತ ಹೇಳ್ರಿ ಅವ್ರು ಬೆಮ್ಮನಾಳ್ಯಾರ ಅಗ್ರಿ ಬೊಮ್ಮಳ್ಯರು ಹ್ಞೂ ಹೆಂಗ್ ಪರಿಚಯ ಅವರು ನಿಮ್ಗೆ ಅವರು ನಮ್ಮ ಚಿಕ್ಕಮ್ಮಗಾರ ಹೌದಾ ಅವ್ರು ಇನ್ನೂ ಸ್ವಲ್ಪ ದಿವಸ ಮುಂದ್ವರಿಬೇಕು ಅವ್ರ ಮುಂದ್ವರಿಸ್ಬೇಕ್ ರೀ ಅವ್ರ ಪ್ರಾಣಾಯಾಮದಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ ಹಂಗಾಗಿ ಅವರು ಇನ್ನೂ ಅವ್ರಿಗೆ ನೀವು ಮಾರ್ಗದರ್ಶನ ಕೊಡಿ ಹೇ ಕೊಡ್ತಾ ಇದೀವ್ರಿ ಈಗ ಯಾರಾದ್ರೂ ಸಾಧಕರು ಫೋನ್ ಮಾಡಿದ್ರೆ ನಮ್ಮ ಮಾರ್ಗದರ್ಶನ ಬೇಕು ಅಂತಂದ್ರೆ ಏಯ್ ಮಾ ಮಾತಾಡ್ತೀವ್ರಿ ನಿಮ್ ಫೋನ್ ನಂಬರ್ ಹಾಕ್ಬೋದಲ್ಲ ವಿಡಿಯೋದಲ್ಲಿ ಅವ್ರನ್ನ ಫೋನಲ್ಲಿ ಏನು ಮಾರ್ಗದರ್ಶನ ಕೊಡಕ್ಕೆ ಹೋಗ್ಬೇಡಿ ನೀವು ಫ್ರೀ ಇದ್ದಾಗ ಒಂದ್ಸಲ ಬಂದ್ ಹೋಗಿ ಅಂತ ಹೇಳಿ ಒಂದ್ಸಲ ನೀವು ಫ್ರೀ ಇದ್ದಾಗ ಕರ್ಸ್ಕೊಳ್ಳಿ ಕುಂದ್ರ ಹೇಳಿ ಫೋನಲ್ಲಿ ಹೇಳಿಬಿಟ್ರೆ ಅದ ಅದಾಗ ಅರ್ಥ ಆಗೋದಿಲ್ಲ ಕರೆಕ್ಟಾಗಿ ಅದಕ್ಕೆಲ್ಲ ಹೇಳಬೇಕು ಮುಂದೆ ಕುಂದ್ರ ಶ್ರೆಂಡು ನೋಡಪ್ಪ ಈ ಥರ ಮಾಡಿದ್ರೆ ಹಿಂಗಾಗುತ್ತೆ ಈ ಥರ ಮಾಡಿದ್ರೆ ಹಿಂಗಾಗುತ್ತೆ ಅಂತಂದು ಈಗ ನಾವೇನು ನಿಮ್ಮ ಶಿಕ್ಷಣ ಕೊಡ್ತಾ ಇದೀವಲ್ಲ ಇದು ಗುರುಕುಲ ಶಿಕ್ಷಣನೇ ಒಂದು ಕಾಲದಲ್ಲಿ ಹತ್ತು ಹನ್ನೆರಡು ವರ್ಷ ಗುರುಕುಲದಲ್ಲಿದ್ದು ಈ ಶಿಕ್ಷಣವನ್ನು ಪಡಿತಾಯಿದ್ರು ಬ್ರಹ್ಮಜ್ಞಾನ ಶಿಕ್ಷಣ ಹೌದಾ ಹತ್ತು ಹನ್ನೆರಡು ವರ್ಷ ಬೇಕಾಗಿತ್ತು ಈಗ ನಾವು ಒಂದು ವರ್ಷದಲ್ಲಿ ಆರು ತಿಂಗಳು ಒಂದು ವರ್ಷದಲ್ಲಿ ಕೊಡ್ತಾ ಇದ್ದೀವಿ ಇದನ್ನು ಇದು ಗುರುಕುಲ ಶಿಕ್ಷಣನೇ ಗುರುಕುಲ ಶಿಕ್ಷಣನೇ ನಾವು ಒಂದೇ ವರ್ಷದಲ್ಲಿ ಕೊಡ್ತೀವಿ ಹೆಂಗೆ ಕೊಡ್ತೀವಿ ಅಂದರೆ ಟೆಕ್ನಿಕ್ ಆ ಟೆಕ್ನಿಕ್ ಯೂಸ್ ಮಾಡ್ಕೊಂಡು ನಾವು ಆ ಬ್ರಹ್ಮ ವಿದ್ಯೆನ ಕೊಡ್ತೀವಿ ಅಲ್ವಾ ಇದು ಎಲ್ಲರಿಗೂ ಉಪಯೋಗ ಆಗಬೇಕು ಎಲ್ಲರೂ ಕಲಿಬೇಕು ಹಾಂ ಇದನ್ನು ಸದುಪಯೋಗ ಉಪಯೋಗ ಮಾಡ್ಕೋಬೇಕು ಈಗ ನೆಲಮಂಗ್ಲ ಹತ್ರ ನಾವು ಗುರುಕುಲ ಕಟ್ಟಿಸ್ತಾ ಇದ್ದೀವಿ ಅದು ಯಾಕೆ ಕಟ್ಟಿಸ್ತಾ ಇದ್ದೀವಿ ಅಂದರೆ ಈಗ ಸಾಧಕರಿಗೆ ದೀಕ್ಷೆ ಕೊಟ್ಟು ಕಳಿಸ್ತೀವಿ ಅವ್ರಿಗೆ ಏನನ್ನ ಸಂದೇಹ ಇದ್ದರೆ ಏನನ್ನ ಸಮಸ್ಯೆ ಆದರೆ ಅವರು ಬಂದು ನಮ್ಮ ಹತ್ರ ಒಂದು ದಿವ್ಸ ಇದ್ದು ಹಾಂ ಸಮಸ್ಯೆ ನಾವು ಯಾಕಂದರೆ ಬರೀ ಫೋನ್ನಲ್ಲಿ ಏನೂ ಗೊತ್ತಾಗೋದಿಲ್ಲ ಹಾಂ ನಮ್ಮ ಜೊತೆಗೆ ಬಂದಾಗ ಅವ್ರ ಮುಖಾಮುಖಿ ಭೇಟಿಯಾದಾಗ ಅವ್ರದ್ದು ಸಮಸ್ಯೆ ಏನಿದೆ ಹಾಂ ಯಾಕೆ ಅವ್ರದ್ದು ಸಾಧನೆ ಆಗಲಿಲ್ಲ ಏನು ಅಡ್ಡಿ ಆಯಿತು ಅದು ಸಾಧನೆಗೆ ಅದನ್ನೆಲ್ಲ ನೋಡ್ಕೊಂತೀವಿ ಅಂದ ಗುರು ಶಿಷ್ಯರ ಸಂಬಂಧ ರಕ್ತ ಸಂಬಂಧವನ್ನು ಮೀರಿದ್ದು ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಗಂಡ ಹೆಂಡತಿ ಈ ಸಂಬಂಧ ಆ 200 ಅಂತಾರೆ ಜನ್ಮಕ್ಕೆ ಅದನ್ನ ಮೀರಿ ಹೋಗಿರುವಂತದ್ದು ಯಾರು ತಂದೆ ತಾಯಿ ಅಣ್ಣ ತಮ್ಮ ಅಂತ ಯಾರು ನೀನು ಮುಕ್ತನಾಗಬೇಕು ಅಂತ ಯಾರು ಬಯಸೋದಿಲ್ಲ ಹೌದ್ರೆ ಹೌದು ನನಗೆ ಅದು ಬೇಕು ನನಗಿದು ಬೇಕು ನನಗೆ ಅದು ಕೊಡು ನನಗಿದು ಕೊಡು ಕೂಡ ಇದ್ರಲ್ಲೇ ನೀನು ಏನನ್ನ ಆಗು ಸತ್ತನ ಸಾಯಿ ಅದು ನನಗೆ ಗೊತ್ತಿಲ್ಲ ನಮ್ಗೆ ಇದು ಬೇಕು ನೀನು ನನಗೆ ಇದು ಕೊಡಬೇಕು ಹೇಳ್ತೀನಿ ಹಾಗೇ ಹೇಳ್ತಾರೆ ಏನ್ ತಿನ್ನ ಅಷ್ಟೇ ನೀನು ಏನು ಮಾಡ್ತೀಯಾ ಗೊತ್ತಿಲ್ಲ ನನಗೆ ಬೇಕು ತಂದಾಕ ಅಷ್ಟೇ ಎಲ್ಲರಲ್ಲಿ ಹಾ ಮುಕ್ತಿ ಗಿಕ್ತಿ ಅವರೆಲ್ಲ ಅದನೆಲ್ಲ ನಾವು ಅಯ್ಯೋ ಈ ಆರ್ಭಟಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ ಅದಕ್ಕೋಸ್ಕರ ಈ ಒಂದು ಶಿಕ್ಷಣ ಏನಿದೆ ಗುರುಕುಲ ಶಿಕ್ಷಣ ಪ್ರಾಚೀನ ಗುರುಕುಲ ಶಿಕ್ಷಣ ಈಗ ನಾವು ಕೊಡ್ತಾ ಇರೋದು ಈ ಶಿಕ್ಷಣ ಏನಿದೆ ಅಲ್ಲ ಇದು ಸ್ತ್ರೀ ಆಗಲಿ ಪುರುಷರಾಗ್ಲಿ ಎಲ್ಲರಿಗೂ ಸಿಗುತ್ತೆ ಹೌದಾ ಎಲ್ಲರಿಗೂ ಕೊಡ್ತಾ ಇದ್ದೀವಿ ಇದನ್ನ ಎಲ್ಲರೂ ಸದ್ವಿನಿಯೋಗ ಮಾಡ್ಕೋಬೇಕು ಹೌದಲ್ವಾ ಹ್ಞೂ ಈಗ ನಿಮಗೆ ಆನಂದ ಪ್ರಕಟ ಆಗಿದೆ ಮೇಲೆ ಏರುವುದು ಕೂಡ ಕಂಡಿದೆ ಮೇಲೆ ಏರೋದು ಕಂಡಿದೆ ಇಲ್ಲಿ ತರಡಾಗಿ ಮುಂದೆ ಜ್ಯೋತಿ ಪ್ರಕಟ ಆಗುತ್ತೆ ಇನ್ನೊಂದು ಸ್ವಲ್ಪ ದಿವಸ ಒಂದ್ಮೇಲೆ ಜ್ಯೋತಿ ಪ್ರಕಟ ಆಗುತ್ತೆ ಇಲ್ಲ ಅಂದ್ರೆ ಒಳಗಡೆ ನಾದ ಪ್ರಕಟ ಆಗುತ್ತೆ ನಾದ ಬ್ರಹ್ಮ ಅಂತಾರೆ ನಾದ ಎರಡರಾಗ ಒಂದು ಆಗುತ್ತೆ ಇನ್ನ ಸ್ವಲ್ಪ ದಿವಸ ಸಾಧನೆ ಮುಂದುವರಿಸಿ ಇನ್ನ ಸ್ವಲ್ಪ ದಿವಸ ಇನ್ನೊಂದು ತಿಂಗಳ ಎರಡು ತಿಂಗಳ ಸಾಧನೆ ಮುಂದುವರಿಸಿ ಆಮೇಲೆ ನಾನು ಇನ್ನು ಬೇರೆ ಸಾಧನೆಯನ್ನು ಮಂತ್ರ ಕೊಡ್ತೀನಿ ಅಂತೆ ಆ ಸಾಧನೆ ಮಾಡುವಂತೆ ಪಂಚಭೂತಗಳ ಮೇಲೆ ಹಿಡಿತ ಸಾಧಿಸುವಂಥ ಒಂದು ಸಾಧನೆಯನ್ನು ಕೊಡ್ತೀನಿ ಇದು ಮುಗಿದ ಮೇಲೆ ಹಾಂ ಇಲ್ಲಿಗೆ ನಮ್ಮ ವಿಡಿಯೋ ಮುಗಿಸುವ ಓಕೆ ನಮಸ್ಕಾರ ನಮಸ್ಕಾರ